ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಿದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಈಗಾಗಲೇ ಯಾರೆಲ್ಲ ಪ್ರೈಮರಿ ಸ್ಕೂಲ್ಸ್ಗೆ ನಿಮ್ಮ ಅಪ್ಲಿಕೇಶನ್ಸ್ ಕೊಟ್ಟು ಅತಿಥಿ ಶಿಕ್ಷಕರಾಗಿ ಆಯ್ಕೆಯಾಗಿದ್ದೀರಾ ಅಂತಕ್ಕಂಥ ನಿಮಗೆ ಕನ್ಫರ್ಮೇಷನ್ಸ್ ಬಂತು ಅಂತ ತಕ್ಷಣ ನೋಡಿ ಈ ರೀತಿಯಾದಂಥ ಒಂದು ಫಾರ್ಮೇಟನ್ನು ಕೊಡ್ತಾರೆ. ಬಟ್ ಇದು ಎಲ್ಲ ಕಡೆ ಕೊಡ್ತಾರೆ ಅಂತ ನನಗೆ ಗೊತ್ತಿಲ್ಲ, ಇದು ಕೆಲವೊಂದು ಕಡೆ ಈ ರೀತಿಯ ಫಾರ್ಮೇಟನ್ನು ಕೊಟ್ಟಿದ್ದಾರೆ. ಸೊ ಹಾಗೆಲ್ಲ ಯಾರಿಗೆಲ್ಲ ಈ ರೀತಿಯ ಫಾರ್ಮೇಟನ್ನು ಕೊಟ್ಟಿದ್ದಾರೆ ಗೆಸ್ಟ್ ಟೀಚರ್ಸ್ಗೆ, ಇದನ್ನು ಫಿಲ್ ಮಾಡಿ ಕೊಡಬೇಕಾಗುತ್ತೆ ನಿಮ್ಮ ಎಚ್ ಎಮ್ಗೆ. ಇಲ್ಲಾಂದ್ರೆ ಏನು ತೊಂದರೆ ಇಲ್ಲ. ಈ ರೀತಿಯ ಫಾರ್ಮೇಟನ್ನು ಯಾರಾದರೂ ನಿಮಗೆ ಕೊಡಲಿಲ್ಲ ಅಂತಂದರೆ ನೀವು ಇನ್ ಕೇಸ್ ನಿಮ್ಮ ಪೋಸ್ಟ್ ಕನ್ಫರ್ಮ್ ಆಗಿದ್ರೆ ಪ್ರೈಮರಿ ಸ್ಕೂಲ್ಸಲ್ಲಿ ಆಸ್ ಎ ಗೆಸ್ಟ್ ಟೀಚರ್ಸ್ ಆಗಿ ವರ್ಕ್ ಮಾಡಲಿಕ್ಕೆ ಸೊ ಜಸ್ಟ್ ನೀವೊಂದು ಅಪ್ಲಿಕೇಶನ್ ಬರ್ಕೊಡ್ಬೇಕಾಗತ್ತೆ. ಅಪ್ಲಿಕೇಶನ್ ಅಂದರೆ is nothing but ಒಂದು ಅರ್ಜಿಯನ್ನು ಬರೀ ಅಲ್ಲಿ. ಸೊ ಇಂಥ ಒಂದು ದಿನಾಂಕದಿಂದ ಈ ಶಾಲೆಗೆ ನಾನು ಈ ಒಂದು ಸಬ್ಜೆಕ್ಟ್ಗೆ ಅತಿಥಿ ಶಿಕ್ಷಕನಾಗಿ ಕರ್ತವ್ಯಕ್ಕೆ ಹಾಜರಾಗಿರುತ್ತೇನೆ ಅಂತ ಬರೆದುಬಿಟ್ಟು ಸೊ ನೀವು ಅದನ್ನು ಎಚ್ ಎಮ್ಗೆ ಅಡ್ರೆಸ್ ಮಾಡಿ ಕೊಡಬೇಕಾಗತ್ತೆ. ಅದ್ರ ಜೊತೆಗೆ ನಿಮ್ಮ ಮಾರ್ಕ್ಸ್ ಕಾರ್ಡ್ಸು, ನಿಮ್ಮ ವಿದ್ಯಾರ್ಹತೆ ವಿವರವನ್ನು ಒಳಗೊಂಡಂಥ ಎಲ್ಲ ದಾಖಲೆಗಳನ್ನು ಅಲ್ಲಿ ಪಿನ್ ಮಾಡಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ನಿಮ್ಮದೊಂದು ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ ಪುಸ್ತಕದ ಒಂದು ಮುಖಪುಟದ ಇಲ್ಲ ಫ್ರಂಟ್ ಪೇಜ್ ಜೆರಾಕ್ಸು ಅದನ್ನು ನೀವು ಕೊಡಬೇಕಾಗತ್ತೆ. ಯಾಕೆಂದರೆ ನಿಮ್ಮ ಅಕೌಂಟ್ ನಂಬರ್ಗೆ ಅವರು ಪೇಮೆಂಟ್ ಮಾಡೋದ್ರಿಂದ ಅದನ್ನು ಅಟ್ಯಾಚ್ ಮಾಡಿ ಕೊಡಬೇಕಾಗತ್ತೆ. ಸೊ ದಯಮಾಡಿ ಕೇಳಬೇಡಿ ಆಮೇಲೆ, ಸರ್ ಈ ಫಾರ್ಮೇಟ್ ನಮಗೆ ಕೊಟ್ಟಿಲ್ಲ, ಎಲ್ಲಿ ಸಿಗುತ್ತೆ ಹಾಗೆ ಹೇಗೆ ಅಂತ. ಎಲ್ಲ ಕಡೆ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಬರಲ್ಲ. ಸೊ ನನಗೆ ಯಾರೋ ಸ್ನೇಹಿತರು ಕಳಿಸಿದ್ರು, ಅದಕ್ಕೆ ನಾನು ಈ ಒಂದು ಫಾರ್ಮೇಟ್ ಇಟ್ಕೊಂಡು ನಿಮಗೆ ವಿಡಿಯೋ ಮಾಡ್ತಿರೋ. ಇನ್ ಕೇಸ್ ನಿಮ್ಗೆ ಏನಾದರೂ ಕೊಟ್ಟಿದ್ರೆ ನಿಮ್ಮ ಸಿ ಆರ್ ಪಿಸ್ ಕಡೆಯಿಂದ ನಿಮ್ಮ ಎಚ್ ಎಮ್ಸ್ ನಿಮ್ಗೆ ಏನಾದರೂ ಕೊಟ್ಟಿದ್ರೆ ಸೊ ಭಾಳ ಈಸಿಯಾಗಿ ಇದನ್ನು ಫಿಲ್ ಮಾಡ್ಬೋದು. ಹಾಗಾಗಿ ನಿಮಗೆ ಗೊತ್ತಾಗಲಿ ಅಂತಲೇ ಬ್ರೀಫಾಗಿ ಹೇಳೋಣ ಅಂತ ನಾನು ನಮ್ಮ ವಾಹಿನಿಯಿಂದ ಮಾಡ್ತಾ ಇದ್ದೀನಿ. ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಂಡಂತ ಮಾಹಿತಿ ಅಂತ ಇದೆ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ. ಹೈಸ್ಕೂಲ್ಸ್ ಬಗ್ಗೆ ಹೇಳಿಲ್ಲ ನಾನು, ಇದು ಪ್ರೈಮರಿಲಿ ಮಾತ್ರ ಹೇಳ್ತಾ ಇರೋದು. ಸೊ ನೀವು ಯಾವ ಶಾಲೆಯಲ್ಲಿ ಗೆಸ್ಟ್ ಟೀಚರ್ಸ್ ಆಗಿ ನೀವು ವರ್ಕ್ ಮಾಡಲಿಕ್ಕೆ ನಿಮ್ಮ ಪೋಸ್ಟ್ ಕನ್ಫರ್ಮ್ ಆಗಿದೆಯೋ ಆ ಒಂದು ಸ್ಕೂಲ್ ನೇಮನ್ನು ಮೆನ್ಷನ್ ಮಾಡಿ, ಶಾಲೆ ಹೆಸರು ಅಂತ ಹೇಳಿದ್ದಾರೆ. ಇನ್ನು ಅಭ್ಯರ್ಥಿಯ ಹೆಸರು ಕಾಲಮಲ್ಲಿ ನಿಮ್ಮ ನೇಮ್ ಬರ್ಕೊಳ್ಳಿ, ಕೆಳಗಡೆ ನಿಮ್ಮ ಫಾದರ್ ನೇಮ್ ಬರ್ಕೊಳ್ಳಿ, ನಿಮ್ಮ ಡೇಟ್ ಆಫ್ ಬರ್ತ್ನ ಮೆನ್ಷನ್ ಮಾಡಿ. ನೆಕ್ಸ್ಟು ವಿಳಾಸ ಮತ್ತು ದೂರವಾಣಿ ಸಂಖ್ಯೆ, ನಿಮ್ಮ ಅಡ್ರೆಸ್ ಮತ್ತು ಸೆಲ್ ಫೋನ್ ನಂಬರ್ನ ಸೊ ನೀಟಾಗಿ ಸ್ಪಷ್ಟವಾಗಿ ಕಾಣೋ ರೀತಿಯಲ್ಲಿ ಮೆನ್ಷನ್ ಮಾಡ್ಕೊಳ್ಳಿ. ಐದನೇ ಕಾಲಮಲ್ಲಿ ನೋಡಿ ಇಲ್ಲಿ ವಿದ್ಯಾರ್ಹತೆ ಅಂಕಪಟ್ಟಿಗಳ ಜೆರಾಕ್ಸ್ ಪ್ರತಿಗಳನ್ನು ಲಗತ್ತಿಸುವುದು ಅಂತ ಇದೆ. ವಿದ್ಯಾರ್ಹತೆ ಮತ್ತು ಅಂಕಪಟ್ಟಿಗಳನ್ನು ಜೆರಾಕ್ಸ್ ಪ್ರತಿ ಲಗತ್ತಿಸುವುದು. ಈಗ ಯಾವ ಪೋಸ್ಟ್ಗೆ ಅಲ್ಲಿ ವೇಕೆಂಟ್ ಇದೆ ಅಂತ ಆ ಪೋಸ್ಟ್ಗೆ ನೀವು ಎಸ್ ಎ ಗೆಸ್ಟ್ ಟೀಚರ್ಸ್ ಆಗಿ ವರ್ಕ್ ಮಾಡಬೇಕು ಅಂದರೆ ಅದಕ್ಕೆ ಪೂರಕವಾದಂಥ ಒಂದು ನಿಮ್ಮ ಎಜುಕೇಷನ್ ಡಾಕ್ಯುಮೆಂಟ್ಸನ್ನು ಪ್ರೊವೈಡ್ ಮಾಡಬೇಕಾಗುತ್ತೆ. ಅಂದರೆ ಜೆರಾಕ್ಸ್ ಕಾಪೀಸು, ಒರಿಜಿನಲ್ಸ್ ಕೊಡಬೇಡಿ, xerox copies. S S L C marks card ಅದನ್ನು ಪ್ರೊವೈಡ್ ಮಾಡಬೇಕು. P U C, T C H ಅಥವಾ ಡಿ ಎಡ್ ಆಗಿದ್ರೆ ಅದನ್ನು ಕೊಡಿ ಅದನ್ನು. ಇನ್ನು B A B S C ನಿಮ್ಮ ಡಿಗ್ರಿಲಿ ಯಾವುದಾಗಿರುತ್ತೆ ಅದನ್ನು ಕೊಡಿ ಅಲ್ಲಿ. ಸೊ ಇನ್ನು ಬಿ ಎಡ್ ಆಗಿದ್ರೆ B Ed marks card xerox ಕೊಡಿ. ಟಿ ಇ ಟಿ ಆಗಿದ್ರೆ T E T certificate xerox ಕೊಡಿ. ಏನು ಸರ್ ಇಲ್ಲಿ ಟಿ ಇ ಟಿ ಕೇಳಿಬಿಟ್ಟಿದ್ದಾರೆ, ಹಾಗೇನಾದರೂ ಟಿ ಇ ಟಿ ಕಂಪಲ್ಸರಿ ಆಗಿದ್ರೆ ಪ್ರೈಮರಿ ಸ್ಕೂಲ್ ಗೆಸ್ಟ್ ಟೀಚರ್ಸ್ಗೆ ಅಂತ ದಯವಿಟ್ಟು ಕೇಳಬೇಡಿ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಾಗಿ ಸಾಕಷ್ಟು ಬಾರಿ ನಿಮಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದೀನಿ. ಸೊ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರಾಗಿ ವರ್ಕ್ ಮಾಡಬೇಕು ಅಂದರೆ ಯಾವುದೇ ರೀತಿಯ ಟಿ ಇ ಟಿಯಲ್ಲಿ ಅರ್ಹತೆ ಆಗಿರಬೇಕು ಅಂತಕ್ಕಂಥ ಯಾವುದೇ ಮಾನದಂಡಗಳು ಇಲ್ಲ, ಕಂಪಲ್ಸರಿ ಇಲ್ಲ. So T E T is not compulsory for primary schools guest teachers. ನಿಮಗೆ ಸ್ಪಷ್ಟತೆಯನ್ನು ಕೊಟ್ಟಿದ್ದೀನಿ ಮೊದಲೇ.
ನೋಡಿ, ಇಲ್ಲಿ ಎಸ್ ಎಸ್ ಎಲ್ ಸಿ ಅಂತ ಇದೆಯಲ್ಲ ಕೋರ್ಸ್ಗಳು ಅಂತ, ಇಲ್ಲಿ ನಿಮ್ಮ ಮಾರ್ಕ್ಸ್ ಮತ್ತು ಪರ್ಸೆಂಟೇಜ್ ಬರ್ಕೊಳ್ಳಿ, ಪಿ ಯು ಸಿ ಮಾರ್ಕ್ಸ್ ಮತ್ತು ಪರ್ಸೆಂಟೇಜ್ ಬರ್ಕೊಳ್ಳಿ, T C S D vet ಅಂದರೆ ನೀವು ಯಾವೆಲ್ಲ ವಿದ್ಯಾರ್ಹತೆಯನ್ನು ಹೊಂದಿದ್ದೀರಾ ಆ ಎಲ್ಲ ವಿವರಗಳನ್ನ ಮಾರ್ಕ್ಸ್ ಮತ್ತು ಪರ್ಸೆಂಟೇಜ್ನ ನೀವು ಅಲ್ಲಿ ಬ್ರ್ಯಾಕೆಟಲ್ಲಿ ಬರ್ಕೊಳ್ಬೇಕು. ಲಗತ್ತಿಸಿದೆ ಅಂತ ಇದೆ ಅಂದರೆ ನೀವು ಯಾವ್ಯಾವ ಮಾರ್ಕ್ಸ್ ಕಾರ್ಡ್ಸನ್ನು ನೀವು ನಿಮ್ಮ ಅಪ್ಲಿಕೇಶನ್ ಜೊತೆಗೆ ಕೊಡ್ತಿರೋ ಅಲ್ಲಿ ಶಾಲೆಗೆ, ಸೊ ಆ ಎಲ್ಲ ಮಾರ್ಕ್ಸ್ ಕಾರ್ಡ್ಸನ್ನು ಕೊಟ್ಟಿದ್ದೇ ಆಗಿದ್ರೆ ಲಗತ್ತಿಸಿದೆ ಅಂತ ಬರೆದು ಬಿಟ್ಟಿದ್ದಾರೆ ಕೆಳಗಡೆ. ಸೊ ಈಗ S S L C marks card xerox ಕೊಟ್ಟರೆ ಲಗತ್ತಿಸಿದೆ ಅಂತ ಬರ್ಕೊಳ್ಳಿ, ಪಿ ಯು ಸಿ ಕೊಟ್ಟರೆ ಲಗತ್ತಿಸಿದೆ ಅಂತ ಬರ್ಕೊಳ್ಳಿ, ಹಾಗೆ ಎಲ್ಲ ಅದಕ್ಕೂ ಬರ್ಕೊಳ್ಳಿ. ಇನ್ನು ನೇಮಕಾತಿ ಕೋರಿದಂಥ ವಿಷಯ ಅಂತ, ಈಗ ಯಾವ ಶಾಲೆಯಲ್ಲಿ ಯಾವ ಪೋಸ್ಟ್ ಇದೆ ಅಂತ ಅಲ್ಲಿ ಅಲ್ಲಿ ಇನ್ ಕೇಸ್ ಈಗ ಮ್ಯಾಥ್ಸು ಸೈನ್ಸು ಅಥವಾ ಸೋಷಿಯಲ್ ಸೈನ್ಸ್ ಇದ್ದರೆ ಅಲ್ಲಿ ಯಾವುದಕ್ಕೆ ಪೋಸ್ಟ್ ಅಲಾಟ್ ಆಗಿದೆ, ವೇಕೆಂಟ್ ಇದೆ ಅಂತ ಇಲ್ಲಿ ಮೇಲೆ ಟಿಕ್ ಮಾಡ್ಕೊಳ್ಳಿ. ಇನ್ ಕೇಸ್ ಮ್ಯಾಥ್ಸು ಸೈನ್ಸ್ ಇದ್ದರೆ ಅಲ್ಲಿಗೆ ನೀವು ಅದನ್ನು ಟಿಕ್ ಮಾಡ್ಕೊಳ್ಬೇಕು. ನೇಮಕ ಮಾಡಿಕೊಂಡ ವಿಷಯ ಅಂತ ಸಬ್ಜೆಕ್ಟು, ಸೊ ಯಾವುದಕ್ಕೆ ನೇಮಕಾತಿ ಮಾಡ್ಕೊಳ್ಬೇಕು ಅಂತ ಪೋಸ್ಟ್ ವೇಕೆಂಟ್ ಇತ್ತು ಮತ್ತು ಯಾವ ಪೋಸ್ಟ್ಗೆ ಅವರು ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ ನಿಮ್ಮನ್ನು ಅಂತ ಆಸ್ ಎ ಗೆಸ್ಟ್ ಟೀಚರ್ಸ್ ಆಗಿ, ಅದೇ ಪೋಸ್ಟ್ ವೇಕೆಂಟ್ ಇದ್ದು ಅದೇ ಪೋಸ್ಟ್ಗೆ ಅಪಾಯಿಂಟ್ ಆಗಿದೆ ಇಲ್ಲಿ ಬರ್ಕೊಳ್ಬೋದು. ಕೆಲವು ಕಡೆ ಏನಾಗುತ್ತೆ, ಟೀಚರ್ಸ್ ಇಲ್ಲದೆ ಇರತಕ್ಕಂಥ ಸಂದರ್ಭಗಳಲ್ಲಿ ಬೇರೆ ವಿಷಯಗಳನ್ನು ಮಾಡಬೇಕಾಗತ್ತೆ. ಈಗ ನೀವು ಮ್ಯಾಥ್ಸು ಸೈನ್ಸು ಮಾಡಿದ್ರು ಇಂಗ್ಲೀಷ್ ಮಾಡಬೇಕಾಗತ್ತೆ, ಅಥವಾ ಕೆಲವೊಂದು ಸಲ ಕನ್ನಡ ಮಾಡಬೇಕಾಗತ್ತೆ, ಕೆಲವೊಂದು ಸಲ ಸೋಷಿಯಲ್ ಸೈನ್ಸು ಮಾಡಬೇಕಾಗತ್ತೆ. ಯಾಕೆಂದರೆ ಟೀಚರ್ಸ್ ಇಲ್ಲದೆ ಇರೋ ಕಡೆ ಎಲ್ಲ ರೆಸ್ಪಾನ್ಸಿಬಿಲಿಟಿ ತಗೊಂಡು ಮಾಡ್ತಕ್ಕಂಥ ಒಂದು ಚಾನ್ಸಸ್ ಇದ್ದೇ ಇರುತ್ತೆ. ಹಾಗಾಗಿ ನೀವು ಯಾವೆಲ್ಲ ಸಬ್ಜೆಕ್ಟ್ ಟೀಚ್ ಮಾಡಬೇಕು ಅಂತ ಬಯಸ್ತೀರೋ ಅವರೇ ಹೇಳ್ತಾರೆ ಅಲ್ಲಿ, ನಿಮ್ಮ ಮುಂಚೆ ಅಪ್ಲಿಕೇಶನ್ ಕೊಡಬೇಕಾದ್ರೆ ಅವರೇ ಹೇಳ್ಬಿಡ್ತಾರೆ ನಮ್ಮಲ್ಲಿ ಈ ರೀತಿಯ ಶಿಕ್ಷಕರ ಸಮಸ್ಯೆಗಳಾಗುತ್ತೆ, ಈ ರೀತಿಯ ಬೇರೆ ಬೇರೆ ಸಬ್ಜೆಕ್ಟನ್ನು ಟೀಚ್ ಮಾಡಬೇಕು ಅಂತ. ಅವಾಗ ಬೇಕಾದರೆ ನೀವು ಯಾವ ಸಬ್ಜೆಕ್ಟ್ ಟೀಚ್ ಮಾಡ್ತೀರಾ ವೇಕೆಂಟ್ ಪೋಸ್ಟ್ ಜೊತೆಗೆ ಆ್ಯಂಡ್ ಬೇರೆ ಬೇರೆ ಸಬ್ಜೆಕ್ಟ್ ಟೀಚ್ ಮಾಡೋದಾದರೆ ಅದಕ್ಕೂ ನೀವು ಟಿಕ್ ಹಾಕೊಳ್ಬೋದು, ಅದೇನು ಪ್ರಾಬ್ಲಮ್ ಆಗಲ್ಲ. ಇನ್ನು ನೇಮಕಾತಿ ಹುದ್ದೆ ಗುರುತು ಅಂತಿದೆ ಇಲ್ಲಿ. ನೀವು ಪಿ ಎಸ್ ಟಿ ಆಗಿದ್ರೆ ಅದು ಎಲ್ ಪಿ ಎಸ್ಗೆಲ್ಲ almost P S T post ಅಂತ ಹೇಳ್ತಾರೆ. ಇನ್ನು ಹೈಯರ್ ಪ್ರೈಮರಿಗೆ ಜಿ ಪಿ ಟಿ ಅಂತಿದೆ. ಬಿ ಎಡ್ ಮಾಡಿರೋರೆಲ್ಲ ಜಿ ಪಿ ಟಿ ಅಂತ ಟಿಕ್ ಹಾಕೋತಾರೆ. ಇನ್ನು ಡಿ ಎಡ್ ಮಾಡಿರೋರು ಇಲ್ಲಿ ಪಿ ಎಸ್ ಟಿ ಅಂತ ಟಿಕ್ ಹಾಕೋತಾರೆ. ಇಲ್ಲಿ ಆಧಾರ್ ಸಂಖ್ಯೆನ ಮೆನ್ಷನ್ ಮಾಡಿ, ಆಧಾರ್ ಸಂಖ್ಯೆನ ಕೇಳಿದರೆ ನಿಮ್ಮ ಬ್ಯಾಂಕಿಗೆ ಸಂಬಂಧಪಟ್ಟಂಥ ಮಾಹಿತಿಗಳು ಇಲ್ಲೆಲ್ಲವೂ ಕೂಡ ಇವೆಲ್ಲ ಜೆರಾಕ್ಸ್ ಕೊಡಬೇಕು ನೀವು. ಅದೇ ಹೇಳಿದ್ನಲ್ಲ ನಾನು, ಪಾಸ್ಬುಕ್ ಫ್ರಂಟ್ ಪೇಜ್ ಜೆರಾಕ್ಸ್ ಕೊಟ್ಟರೆ ಸಾಕು. ಇಲ್ಲಿ ಇಲ್ಲಿ ಬೇಕಾದ್ರೆ ನಿಮ್ಮ ಅಕೌಂಟ್ ನೇಮ್ ಬರ್ಕೊಳ್ಳಿ, ನಿಮ್ಮ ಹೆಸರು ಇಲ್ಲಿ, ಅಕೌಂಟ್ ನಂಬರ್ ಬರ್ಕೊಳ್ಳಿ, ಯಾವ ಬ್ಯಾಂಕು ಮತ್ತು ಯಾವ ಬ್ರಾಂಚು ಅಂತ ಬರ್ರಿ, ಮತ್ತು I F S C code ಇಲ್ಲಿ, that is very important. Indian Financial System Code ಅಂತ ಹೇಳ್ತಾರೆ ಅದನ್ನು, I F S C code, ಅದನ್ನು ಇಲ್ಲಿ ಬರ್ಕೊಳ್ಳಿ ಇಲ್ಲಿ. ಇನ್ನು ರೆಸಿಪಿಯೆಂಟ್ I D, ಈ ರೆಸಿಪಿಯೆಂಟ್ I D ಯಾರೆಲ್ಲ ಫ್ರೆಷರ್ಸ್ ಈಗ ನೀವು ಹೊಸದಾಗಿ ಹೋಗ್ತಿರೋ ಗೆಸ್ಟ್ ಟೀಚರ್ಸ್ ಆಗಿ ವರ್ಕ್ ಮಾಡಲಿಕ್ಕೆ ನಿಮಗೆ ರೆಸಿಪಿಯೆಂಟ್ I ಡಿಯನ್ನು ಅವ್ರು ಹೊಸದಾಗಿ ಕ್ರಿಯೇಟ್ ಮಾಡ್ತಾರೆ ಅಲ್ಲೇ ಕೇಸ್ ವರ್ಕರ್ಸು ಬಿ ಒ ಆಫೀಸಲ್ಲಿ. ಇನ್ ಕೇಸ್ ಸೀನಿಯರ್ಸ್ ಇದ್ದರೆ ಪ್ರೀವಿಯಸ್ ಇಯರ್ಸಲ್ಲಿ ಅವರು ಅದೇ ಸ್ಕೂಲ್ಸಲ್ಲಿ ವರ್ಕ್ ಮಾಡಿದ್ದರೆ ಆಲ್ರೆಡಿ ಅವರಿಗೆ ಒಂದು ರೆಸಿಪಿಯೆಂಟ್ I ಡಿಯನ್ನು ಕ್ರಿಯೇಟ್ ಮಾಡಿರ್ತಾರೆ. ಮೇ ಬಿ ಅದೇ ಕಂಟಿನ್ಯೂ ಮಾಡ್ಬೋದು ಇಲ್ಲಿ. ಬೇಕಾದ್ರೆ ಅದೇ ಹಳೆಯ ರೆಸಿಪಿಯೆಂಟ್ I D ಇದ್ದರೆ ನೀವು ಬರ್ಕೊಳ್ಬೋದು ಇಲ್ಲಿ. ಇನ್ ಕೇಸ್ ಚೇಂಜ್ ಮಾಡೋದಾದರೆ ಸೀನಿಯರ್ಸ್ಗೂ ರೆಸಿಪಿಯೆಂಟ್ I ಡಿಯನ್ನು ಹೊಸದಾಗಿ ಮಾಡಬೇಕು ಅಂತ ಅನ್ಕೊಂಡಾಗ ಅಲ್ಲಿ ಕೇಸ್ ವರ್ಕರ್ ಮಾಡ್ಕೊಡ್ತಾರೆ. ಇಲ್ಲಾಂದ್ರೆ ಅದೇ ಕಂಟಿನ್ಯೂ ಆಗುತ್ತೆ ಅಂತ ತೊಂದರೆ ಇಲ್ಲ, ಅದೇ ಕಂಟಿನ್ಯೂ ಆಗುತ್ತೆ. ಯಾವುದಕ್ಕೂ ನಿಮ್ಮದು ಹಳೇದು ರೆಸಿಪಿಯೆಂಟ್ I D ಇದ್ರೆ ಇಲ್ಲಿ ಬರ್ಕೊಳ್ಳಿ. ಸೊ ಹೊಸೊಬ್ರು ಇಲ್ಲಿ ಬರೆಯುವಂಥ ಅವಶ್ಯಕತೆ ಇಲ್ಲ, ಅವರಿಗೆ ಹೊಸದಾಗಿ ಕೇಸ್ ವರ್ಕರ್ಸು ಅವರು ಪ್ರಿಪೇರ್ ಮಾಡಿ ಕೊಡ್ತಾರೆ. ಇಷ್ಟೆಲ್ಲ ಆದಮೇಲೆ ನೋಡಿ ಇಲ್ಲಿ ಶರ ಅಂತಿದೆ, ಇಲ್ಲೇನು ಬ್ಲ್ಯಾಂಕ್ ಬಿಟ್ಟರು ಪರವಾಗಿಲ್ಲ, ಅಲ್ಲೇನು ಮೆನ್ಷನ್ ಮಾಡೋಂಗಿಲ್ಲ.
ಸಿಗ್ನೇಚರ್ ಆಗಬೇಕು ಗೆಸ್ಟ್ ಟೀಚರ್ಸು. ಪ್ರಧಾನ ಗುರುಗಳ ರುಜು ಅಂತಿದೆ. ಸೊ ಇಲ್ಲಿ ಆಯಾ ಶಾಲೆಯ ಮುಖ್ಯಸ್ಥರು ಇಲ್ಲಿ ಸೈನ್ ಮಾಡ್ತಾರೆ. ಇದಿಷ್ಟು ನಿಮಗೆ ಭಾಳ ಬ್ರೀಫ್ ಆಗಿದೆ. ಅಂದರೆ ಯಾರು ಕೊಡ್ತಾರೆ ಅವ್ರು ಮಾತ್ರ ಇದನ್ನು ಫಿಲ್ ಮಾಡಿ, ಕೊಡಲಿಲ್ಲ ಅಂದ್ರೆ ಏನು ವರಿ ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ನಾನು ಆರಂಭದಲ್ಲೇ ಹೇಳ್ತಾ ಇದ್ದೀನಿ. ಆಮೇಲೆ ಸರ್ ಎಲ್ಲಿ ಸಿಗುತ್ತೆ, ಏನು ಕತೆ, ಕೊಡಲೇಬೇಕಾ, ಅವೆಲ್ಲ ದಯವಿಟ್ಟು ಕೇಳಿಬಿಡಿ, ಹೇಳಿದ್ದೀನಿ. ನಮ್ಮ ಗಮನಕ್ಕೆ ಬಂದೆ ಯಾರೋ ಕಳಿಸಿದ್ರು, ಇನ್ ಕೇಸ್ ಇದನ್ನ ಈಸ್ಕೊಂಡಿರೋರಿಗೆ ಒಂಚೂರು ಮಾಹಿತಿ ಹೋಗ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಹೇಳಿದಷ್ಟೇ ನಮ್ಮ ವಾಹಿನಿಯಿಂದ. ಇದಿಷ್ಟು ಈ ರೀತಿ ಫಿಲ್ ಮಾಡಬೇಕಾಗುತ್ತೆ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.